ಕೋಲಾರ ನಗರದಲ್ಲಿರುವ ಫೂಲ್ ಷಾ ಮೊಹಲ್ಲಾ ದರ್ಗಾದ ಉರುಸ್ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೀತಾ ಇದ್ದು, ಈ ಕಾರ್ಯಕ್ರಮಕ್ಕೆ ಕೋಲಾರ ಶಾಸಕ ಕೊತ್ತೂರು ಮಂಜುನಾಥ್ ಐದು ಲಕ್ಷ ಹಣ ನೀಡಿದ್ದಾರೆ. ಫೂಲ್ ಷಾ ಮೊಹಲ್ಲಾ ಉರುಸ್ ಕಾರ್ಯಕ್ರಮಕ್ಕೆ ಸ್ವಾಮೀಜಿಯವರು ಮಠದಿಂದ ಆನೆ ಕಳುಹಿಸಿದ್ದಾರೆ ಅಂತ ಹೇಳಿದ ಕೋಲಾರ ನಗರಸಭೆ ಸದಸ್ಯ ಅಪ್ಸರ್ ಪಾಷಾ, ಇನ್ನು ಕಾಂಗ್ರೆಸ್ ಮುಖಂಡ ಸೈಫ್ ಅವರು ಮಾತನಾಡಿ, ಶಾಸಕ ಕೊತ್ತೂರು ಮಂಜುನಾಥ್ ದರ್ಗಾ ಉರುಸ್ಗೆ ಐದು ಲಕ್ಷ ನೀಡಿದ್ದಾರೆ, ಆದ್ದರಿಂದ ಶಾಸಕ ಕೊತ್ತೂರು ಮಂಜುನಾಥ್ ಅವರಿಗೆ ದರ್ಗಾ ಕಮಿಟಿ ವತಿಯಿಂದ ಧನ್ಯವಾದಗಳು ಅಂತ ಹೇಳಿದರು. ಫೂಲ್ ಷಾ ಮೊಹಲ್ಲಾ ಉರುಸ್ ಕಾರ್ಯಕ್ರಮಕ್ಕೆ ಕೋಲಾರ ಶಾಸಕ ಕೊತ್ತೂರು ಮಂಜುನಾಥ್, ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ನಸೀರ್ ಅಹಮದ್, ವಿಧಾನ ಪರಿಷತ್ ಸದಸ್ಯ ಅನಿಲ್ ಕುಮಾರ್ ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ ಅಂತ ಮಾಜಿ ನಗರಸಭೆ ಸದಸ್ಯ ಚಾಂದ್ ಹೇಳಿದ್ರು. ಈ ಸಂದರ್ಭದಲ್ಲಿ ನಗರಸಭೆ ಸದಸ್ಯರಾದ ಹಿದಾಯತ್, ಶಫಿ, ರಫಿ, ಏಜಾಜ್, ಗ್ಯಾರಂಟಿ ಸಮಿತಿ ಸದಸ್ಯರಾದ ಹಿದಾಯತುಲ್ಲಾ, ಶಂಶೀರ್, ಯುವ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಆಫ್ರೀದ್, ಸದ್ದಾಂ, ಪಬ್ಬು, ಶಬ್ಬೀರ್, ಬಾಬು, ಫಾರೂಕ್, ನೂರ್, ರಿಯಾಜ್ ಗೋರು, ಸದಿಕ್ ಮುಂತಾದವರು ಉಪಸ್ಥಿತರಿದ್ದರು.
ಉರುಸ್ ಕಾರ್ಯಕ್ರಮಕ್ಕೆ ಸ್ಥಳೀಯ ಶಾಸಕರಾದ ಜನಪ್ರಿಯ ಶಾಸಕರು ಶ್ರೀ ಕೊತ್ತೂರು ಮಂಜುನಾಥ್ ಅವರು ಐದು ಲಕ್ಷ ರೂಪಾಯಿಯನ್ನು ಉರುಸ್ ಕಾರ್ಯಕ್ರಮ ನೆರವೇರಿಸಲು ಉರುಸ್ ಕಮಿಟಿಯ ಯುವಕರ ಜ ಯುವಕರಿಗೆ ಹಸ್ತಾಂತರಲು ಕೊಟ್ಟಿದ್ದಾರೆ. ಅವರಿಗೆ ಈ ದರ್ಗಾ ಕಮಿಟಿಯಿಂದ ಧನ್ಯವಾದಗಳು ಹೇಳಿ ಅರ್ಪಿಸುತ್ತಾ ಈ ಕಾರ್ಯಕ್ರಮಕ್ಕೆ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ಅಫ್ರೀದ್ ಅವರು ಬಂದಿದ್ದಾರೆ. ಆಗ ಅದ್ರ ಜೊತೆ ಜೊತೆಗೆ ನಮ್ಮ ಮಿಲ್ಕ್ ಯೂನಿಯನ್ ನಾಮಿನಿ ಸದಸ್ಯರಾದ ಇವರು ಶಂಶೀರ್ ಸಾಹೇಬರು ಬಂದಿದ್ದಾರೆ. ಮತ್ತು ಐದು ಗ್ಯಾರಂಟಿ ಸಮಿತಿಯ ಜಿಲ್ಲಾ ಸಮಿತಿಯ ಉಪಾಧ್ಯಕ್ಷರಾದ ಹಿದಾಯತುಲ್ಲಾ ಸಾಹೇಬರು ಬಂದಿದ್ದಾರೆ. ಈಗ ಸ್ಥಳೀಯ ನಮ್ಮ ಕಾಂಗ್ರೆಸ್ ಪಕ್ಷದ ಸ್ಥಳೀಯ ಅಭ್ಯರ್ಥಿಯಾದ ಚಾಂದ್ ಪಾಷಾ ಸಾಹೇಬರು, ಕಾಂಗ್ರೆಸ್ ಮುಖಂಡರಾದ ಅಫ್ರೀದ್ ಸೈಫ್ ಮತ್ತು ಕೌನ್ಸಿಲರ್ಸ್ ಆದ ಹಿದಾಯತ್ ಅವರು, ಏಜಾಜು, ಶಫಿ ಮತ್ತು ಯುವ ಮುಖಂಡರಾದ ಸದ್ದಾಮ್ ಅವರು, ಶಬ್ಬೀರು ಮತ್ತು ಎಲ್ಲ ಅನ್ಯತಾ ಭಾವಿಸಬಾರ್ದು, ಸುಮಾರು ಜನ ಸಿದ್ದಿಕ್ ಅವರು, ಶಂಶು, ವಿಶೇಷವಾಗಿ ಶಂಶು ನಮ್ಮ ಶಬ್ಬು ಶಬ್ಬು ಅವರು ನಮ್ಮ ಈ ಫುಲ್ಶಾ ಮೊಹಲ್ಲದ ಸ್ಥಳೀಯ ಮುಖಂಡರು, ನೂರು ಯುವ ಮುಖಂಡರು ಎಲ್ಲರೂ ಅನ್ಯತಾ ಭಾವಿಸ್ಬಾರ್ದು. ಇನ್ನೂ ಚಾ ಜಾಸ್ತಿ ಜನ ಇದ್ದಾರೆ, ಅಣ್ಣ ಅವರು ಇದ್ದಾರೆ, ಎಲ್ಲರೂ ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಎಲ್ಲರಿಗೂ ಧನ್ಯವಾದ ಹೇಳುತ್ತಾ, ಇನ್ನೊಂದು ಈ ವಿಚಾರದಲ್ಲಿ ಇನ್ನೊಂದೇನೆಂದರೆ, ಈಗ ವಿಶೇಷತೆ ಏನಂದರೆ ಈ ಉರುಸ್ ಕಾರ್ಯಕ್ರಮದ್ದು ಇಲ್ಲಿ ಸೌಹಾರ್ದತೆಯ ಒಂದು ವಿಶೇಷವಾದ ಒಂದು ಇದಿದೆ ನಿರ್ದೇಶನ. ಏನಂದರೆ ಮಠದಿಂದ, ಸ್ವಾಮಿಗಳ ಮಠದಿಂದ ಆನೆಯನ್ನು ಇಲ್ಲಿ ಉರುಸ್ ಕಾರ್ಯಕ್ರಮಕ್ಕೆ ಕಳಿಸ್ಕೊಡ್ತಾ ಇದ್ದಾರೆ. ಇಲ್ಲಿ ಹಿಂದೂ ಮುಸ್ಲಿಂ ಸೌಹಾರ್ದತೆ ಎದ್ದು ಕಾಣುತ್ತೆ. ಇದು ಇದರಿಂದ ಏನು ಸಂದೇಶ ಅಂದರೆ ಕೋಲಾರ ನಗರ ಜನತೆಗೆ ವಿಶೇಷವಾಗಿ ಹಿಂದೂ ಮತ್ತು ಮುಸ್ಲಿಮ್ಸ್ ಅವರು ಏಕ್ ಐಕ್ಯತಾ ಮನೋಭಾವದಿಂದ ಬ- ಊರಲ್ಲಿ ವಾತಾವರಣ ಸೃಷ್ಟಿಸ್ಕೋಬೇಕು ಅಂತ ಒಂದು ನಿರ್ದೇಶನ. ಒಂದು ಮಠದಿಂದ ಆನೆ ಕಳಿಸ್ಕೊಡ್ತಾರಂದರೆ ಸ್ವಾಮೀಜಿಗಳಿಗೆ ಅಭ್ಯಂತರ ಇಲ್ಲ, ಇಲ್ಲಿ ನಮ್ಮ ದರ್ಗಾದ ಮುಜಾವರ್ಗಳಿಗೆ ಆಗ ಮೌಲ್ವಿಗಳಿಗೆ ಅಭ್ಯಂತರ ಇಲ್ಲ, ಎಲ್ಲರೂ ಒಟ್ಟಿಗಿದ್ದೇವೆ ಅಂತ ಒಂದು ಸಂದೇಶ ಕಳಿಸಿದ್ದಾರೆ. ಅದ್ರ ಜೊತೆ ಜೊತೆಗೆ ಈ ಫುಲ್ಶಾ ಒಲಿ ಸಂದಲ್ ಏನು ರಹಮತುಲ್ಲಾ ಅಲೈ ಇವರು ಸೂಫಿ ಸಂತರಿದ್ದಾರೆ, ಇವ್ರದ್ದು ವಿಶೇಷತೆ ಏನಂದರೆ ಯಾವಾಗ ಈ ಹಿರಿಯರು ಮಾಡ್ತಾಯಿದ್ರು ಪ್ರತಿಯೊಂದು ಸಲ, ಈ ಸಲ ಏನಾಗಿದೆ ಯುವಕರು ಜವಾಬ್ದಾರಿ ತಗೊಂಡು ನಮ್ಮ ಶಬ್ಬೀರ್ ಅವರು, ಸದ್ದಾಮು,
ಬಾಬು ಬಾಬು
ಹ್ಞೂ ಈ ಹಿಂದೆ ನಮ್ಮ ಶಬ್ಬೀರ್ ಅವರು ಹೇಳ್ತಾ ಇದ್ದಾರೆ, ಮೈಸೂರು ಮಹಾರಾಜರ ಕಾಲದಲ್ಲಿ ಅಲ್ಲಿಂದ ನಮಗೆ ಶ್ರೀಗಂಧ ಬರ್ತಾ ಇತ್ತು ಸಂದಲ್ ಕಾರ್ಯಕ್ರಮಕ್ಕೆ ಅಂತ ಹೇಳ್ಬಿಟ್ಟು. ಇದು ತ- ಇಂಥ ಕೋಲಾರದ ಐತಿಹಾಸಿಕ ಘಟನೆಗಳು ನಡೆದಿ ನಡ್ಕೊಂಡು ಬರ್ತಾ ಇದೆ, ಮುಂದಕ್ಕೂ ನಡ್ಕೊಂಡು ಹೋಗುತ್ತೆ ಅಂತ ಹೇಳ್ತಾ ಈ ವಿಶೇಷವಾಗಿ ಯುವಕರ ತಂಡ ಸದ್ದಾಮು, ಶಬ್ಬೀರು ಮತ್ತು ಸ್ನೇಹಿತರು ಎಲ್ಲರೂ ಸೇರಿ, ನಮ್ಮ ಅಲಿ ಅವರು ಇಲ್ಲ ಇಲ್ಲಿ, ಅಲಿ ಅವ್ರಿಗೂ ಅಲಿ ಅವರು ಸೇರಿ ಅವ್ರ ಮಕ್ಕಳಿದ್ದಾರೆ, ಅವರು ಎಲ್ಲ ಹೋಗಿದ್ದಾರೆ. ಅವ್ರದ್ದು ಸತತವಾಗಿ ಈ ಉರುಸ್ ಕಾರ್ಯಕ್ರಮದಲ್ಲಿ ಅವ್ರದ್ದೇ ಆದಂಥ ಶ್ರಮ ಮತ್ತು ಸಮಯ ಕೊಟ್ಕೊಂಡು ಬಂದಿದ್ದಾರೆ, ಅವ್ರಿಗೂ ಧನ್ಯವಾದ ಹೇಳ್ತಾ ವಿಶೇಷವಾಗಿ ಯುವಕರು ಮ- ಮೆರವಣಿಗೆ ಈಗ ದರ್ಗಾ ಸಮಿತಿಯವರು ವಿವರವಾಗಿ ಹೇಳ್ತಾರೆ. ದರ್ಗಾ ಸಮಿತಿಯವರು ಎಲ್ಲ ಎಲ್ಲಿ ಪೊಲೀಸ್ ಅಧಿಕಾರಿಗಳಿಂದ ಹೆಂಗೆ ಪರ್ಮಿಷನ್ ತಗೊಂಡಿದ್ದಾರೆ, ರೂಟ್ ಮ್ಯಾಪ್ ಹೆಂಗಿದೆ ಅಂತ ಹೇಳ್ಬಿಟ್ಟು ಆ ದರ್ಗಾ ಸಮಿತಿಯವರು ಹೇಳ್ತಾರೆ. ಅದಕ್ಕೆ ಸೂಕ್ತ ಭದ್ರತೆಯನ್ನು ಕೊಡ್ತಾ ಇದ್ದಾರೆ ಪೊಲೀಸ್ ಇಲಾಖೆಯವರು. ಈಗ ಆನೆ ತಗೊಂಡು ಬರೋ ವಿಚಾರ ಮಠದಿಂದ ಆ ಅನುಮತಿ ಸಿಗದಿರೋ ಟೈಮಲ್ಲಿ ನಮ್ಮ ರ- ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳಾದ ಶ್ರೀ ನಸೀರ್ ಅಹಮದ್ ಸಾಹೇಬ್ರವರು ಫೋನ್ ಮಾಡಿ ಮಠಕ್ಕೆ ನಮಗೆ ಅನುಮತಿ ಕೊಡಿಸಿ ನಮ್ಮ ದರ್ಗಾ ಸಮಿತಿಯಿಂದ ಕೊಡಿಸಿರೋ ಕಾರಣದಿಂದ ಇವಾಗ ಆನೆ ನಮಗೆ ಸಿಗ್ತಾ ಇದೆ ಆ, ಉರುಸ್ ಕಾರ್ಯಕ್ರಮಕ್ಕೆ. ಆದ್ದರಿಂದ ನಮ್ಮ ದರ್ಗಾ ಸಮಿತಿಯಿಂದ ನಾವು ಕೋಲಾರ ಸ್ಥಳೀಯ ಮುಖಂಡರಿಂದ ನಸೀರ್ ಅಹಮದ್ ಸಾಹೇಬ್ರಿಗೂ ವಿಶೇಷವಾಗಿ ಆ, ಧನ್ಯವಾದಗಳು ಕೊಡ್ತೀವಿ.
ಡಿಪಾರ್ಟ್ಮೆಂಟ್
ಮತ್ತು ಈ ಅರಣ್ಯ ಇಲಾಖೆಯಿಂದ ಅಧಿಕಾರಿಗಳಿಗೂ ನಾವು ಅವರು ನಮಗೆ ಅನುಮತಿ ಕೊಟ್ಟಿದ್ದಾರೆ, ಅವ್ರಿಗೂ ಧನ್ಯವಾದ ತಿಳಿಸ್ತೀವಿ. ಹ್ಞೂ ಹ್ಞೂ.
रहमतुल्लाह अलैह का जो संदल चौबीस पच्चीस तारीख को है और इसके साथ साथ खाकी शाह मोहल्ले में खाकी शाह का वो भी चौबीस तारीख पच्चीस फूल शाह मोहल्ला और खाकी शाह मोहल्ला दोनों का संदल जो है चौबीस और पच्चीस को है। हम एक आठ दस दिन पहले हम सब ने मिलकर एम एल ए साहब से जाकर कहा, पिछले साल आपने हमारे उर्स के लिए जो कार्रवाई के लिए पाँच लाख रुपए हम रकम अदा की थी, इस मरतबा भी हमें कुछ रकम आपकी तरफ से चाहिए कर कहते हुए कहने पर उन्होंने हमें पिछली मरतबा जो पाँच लाख रुपए मैंने आपको दिया था वही पाँच लाख रुपए इस मरतबा भी आपको दूंगा कर कर उन्होंने कहा। हम कमेटी वाले, नौजवान और मोहल्ले वाले और शहर के लीडर सभी हमारे एम एल ए कोत्तूर मंजुनाथ अन्ना का शुक्रिया अदा करते हैं जो हमें पाँच लाख रुपए की रकम जो है हमारे इस मोहल्ले के उर्स के लिए, फूल शाह मोहल्ला और खाकी शाह मोहल्ला उर्स के लिए दिया। हम फिर से और एक मरतबा हमारे एम एल ए का शुक्रिया अदा करते हैं। हम।
प्रोग्राम है। इस प्रोग्राम के अंदर हमारे एम एल सी जनाब नसीर अहमद साहब को भी दावत दी गई है, हमारे एम एल ए कोत्तूर मंजुनाथ साहब और एम एल सी अनिल कुमार। और हत्ती के लिए यहाँ पर जो कल चौबीस तारीख को जो हत्ती आने का है उसमें बहुत सारी तकलीफ़ें हुई। उन तकलीफ़ों को दूर करने के लिए हमने हमारे कायद को जाकर अल्हाज नसीर अहमद साहब से बात की तो उन्होंने हमारे लिए हत्ती को लाने के लिए पूरी कोशिश कर कर उसका इंतज़ाम किया। इंशाअल्लाह कल चार बजे जो है हत्ती हमारे दरबार के सामने आएगा। उसके बाद दस बजे जो है संदल लेकर शहर में मेहरबानी करते हुए फिर से दरबार के पास आकर एक दो बजे के बाद फिर से रवाना हो जाएगा। सभी लोगों से शिरकत की गुजारिश है। और हम हमारे कायदीन का, हमारे लोकल जो यहाँ के लीडर्स हैं जिन्होंने भी हमारे यहाँ पर आकर साथ दिया, उन सब का शुक्रिया अदा करते हैं। और उन लोगों ने भी बहुत सारी मरतबा कहा है कि फूल शाह मोहल्ले के लिए उर्स में लास्ट मरतबा आपने पाँच लाख रुपए दिए थे, इस मरतबा भी आप उनका भरपूर ताउन कीजिए कहा था। हम सबका शुक्रिया अदा करते हैं।
फूल शाह मोहल्ले वाले और खाकी शाह मोहल्ले वाले नौजवाना और पूरे हजरात एम एल ए कोत्तूर मंजुनाथ का शुक्रिया अदा करते हैं, क्योंकि पिछली तरह पिछले साल भी उन्होंने उर्स के वास्ते पाँच लाख रुपए दिए थे, ये साल भी पाँच लाख रुपए देखो हैं। और उर्स जो हमारा जो फूल शाह मोहल्ला हज़रत खाकी शाह मोहल्ले का जो उर्स होता है, एक कोलार की एक शान की तरह, क्योंकि हत्ती मंगाते, हत्ती के ऊपर उर्स जो संदल निकलता है यहाँ से यहाँ से निकल के खाकी शाह मोहल्ला गने से निकलते हुए शहर की गलियों में गश्त करता हुआ कुतुब गरी बाबा के दरबार पे जाके वहाँ उनको सलामी चढ़ा के गलफ, उसके बाद फिर रवाना फूल शाह मोहल्ले की दरगाह और खाकी शाह मोहल्ले की दरगाह को होता। और हमारे जो फूल शाह मोहल्ला खाकी शाह मोहल्ले के नौजवानों को मैं मेरी तरफ से मेरे दिल की गहराइयों से बहुत शुक्रिया बोलता हूँ। ये जो मेहनत है ये नौजवानों की, इसके अंदर बहुत मेहनत है। पहले जो यहाँ की जिम्मेदारी हमारे सर के हमें लोग लेते थे, ये बार नौजवान बढ़ चढ़ को आको इसमें हिस्सा लेको हाँ बहुत अच्छा काम कर रहे। फिर एक टाइम में और जो चीफ गेस्ट हैं हमारे उर्स के कोत्तूर मंजुनाथ एम एल ए, नसीर अहमद साहब और एम एल सी अनिल कुमार साहब, तीन आदमी को चीफ गेस्ट बना को ही बरातर और पूरे गाँव वालों को हमारे तरफ से गुजारिश है इस उर्स में आकर पूरे शिरकत करें। अस्सलाम वालेकुम।
मैं अपनी का भाई अमरपेट से निकलते हुए car stand, car stand Prabha talkies, उसके बाद सीधा वहाँ से निकलते हुए शारदा टॉकीज कुतुब गरी दरगाह के पास,
एक जने कौन
बारह इमाम।
वहाँ से निकल कुतुब गरी दरगाह के पास।
कन्नड़ा बोलो अफसर तुम्हें एक बार।
दो।
ಈ.
ಈ ಹಜರತ್ ಫುಲ್ ಶಾ ವಲಿ ರಹಮತುಲ್ಲಾ ಅಲೈಹಿ ಉರುಸ್ ಕ- ಕಾರ್ಯಕ್ರಮ ಆಗ್ತಾ ಇದೆ. ಅದ್ರಿಗೆ ಪ್ರತಿಯೊಂದು ವರ್ಷವೂ ನಮ್ಮ ಜನಪ್ರಿಯ ಶಾಸಕರು ಕೊತ್ತೂರು ಜಿ ಮಂಜುನಾಥ್ ಸಾಹೇಬರು ಹೋದ ವರ್ಷ ಐದು ಲಕ್ಷ ಕಾಸು ಕೊಟ್ಟಿದ್ದರು. ಈ ವರ್ಷವೂ ಇಲ್ಲಿ ಯುವಕರು ಕಮಿಟಿಯವರು ಹೋಗಿ ಎಮ್ ಎಲ್ ಎ ಸಾಹೇಬರಿಗೆ ಮೀಟಾಗಿ ಈ ಥರ ನಮಗೆ ಪ್ರತಿಯೊಂದು ವರ್ಷವೂ ತಾವು ಸಹಕಾರ ಮಾಡಿದ್ದೀರಾ, ಈ ವರ್ಷವೂ ನಮಗೆ ಉರುಸ್ ಕಾರ್ಯಕ್ರಮ ಆಗ್ತಾಯಿದೆ, ತಾವು ನಮಗೆ ಸಹಕಾರ ಮಾಡಬೇಕಂತ ಹೇಳಿದ್ಗೆ ನಮ್ಮ ಜನಪ್ರಿಯ ಶಾಸಕರು ಕೊತ್ತೂರು ಜಿ ಮಂಜುನಾಥ್ ಸಾಹೇಬರು ಐದು ಲಕ್ಷ ರೂಪಾಯಿ ಈ ವರ್ಷವೂ ಕೊಟ್ಟು ಕಳಿಸಿದ್ದಾರೆ. ಆ ಅಮೌಂಟು ಎಲ್ಲ ನಾವು ಕೌನ್ಸಿಲರ್ಸು ಎಲ್ಲ ಒಂದು ಐದಾರು ವಾರ್ಡ್ ಕೌನ್ಸಿಲರ್ಸು, ಇಲ್ಲಿ ಈ ಭಾಗದ ಮ- ಕಾಂಗ್ರೆಸ್ ಮುಖಂಡರು, ಈ ಭಾಗದ ಎಲ್ಲ ಯುವಕರು ಎಲ್ಲರೂ ಸೇರಿ ಆ, ಇಲ್ಲಿ ಕರೆದು ನಮಗೆಲ್ಲ welcome ಮಾಡಿ ನಮಗೆ ಸ್ವಾಗತ ಮಾಡಿ ಇವರು ಕರೆಸಿದ್ರು. ನಾವು ಬಂದು ಆ ಅಮೌಂಟ್ ತೊಗೊಂಡು ಬಂದು ಎಮ್ ಎಲ್ ಎ ಕಡೆಯಿಂದ ತೊಗೊಂಡು ಬಂದು ಇವ್ರಿಗೆ ಅಮೌಂಟ್ ಕೊಟ್ಟು.
ले लगा हाथ लगा जरा पकड़ो लगा शबीर, ले हाथ
ले रे मोहल्ले वाले ले रे कासा।
हाथ लगा,
हाँ शब्बू भैया इधर आओ जय।
हाथ लगाओ जी।
जी का चलेगा ना
अरे सिद्दीक, सिद्दीक इधर आ, सिद्दीक
अरे अरे।
यहाँ आ रहे, दो लाख खड़े हैं सब। हाँ
चिमटी वाले तुम्हें, हाँ चिमटी मारने वाले
अरे वो मत बोलते हैं, ले सदम रखो, दो लाख तुम अपना।
ले लें देखो हो बा जरा
हाँ।
क्या क्या ही मालूम होता बस। ये मुशीदा भाई इसमें।
बोलो।